ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇದು ಪ್ರವಾಸಕ್ಕೆಲ್ಲ ಹೋಗುವಾಗ ಸ್ಪೆಷಲ್ ಆಗಿ ಮಾಡ್ಕೊಂಡು ಹೋಗ್ತಾರ ಈ ಇವೆರಡು ರೆಸಿಪಿಗಳು. ಪ್ರವಾಸಕ್ಕೆ ಹೋಗೋ ಟೈಮ್ನಾಗ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಬೇಕಾ ಬೇಕು. ಏನು ಮಾಮಾದೇವಿ ಇವತ್ತು ಸ್ಪೆಷಲ್?
ಏನು ಅಂತಂದ್ರೆ ಪೇಪರ್ ಅವಲಕ್ಕಿ ಮತ್ತು ಕರ್ದಂಟಂಟಿ.
ಹ್ಞೂ
ಯಾಕಂದ್ರೆ ಈಸಿನೂ ಹೋಕ್ಕವು, ಪ್ರವಾಸಕ್ಕೆಲ್ಲ ಕಟ್ಕೊಂಡು ಹೋಗಕ್ಕೆ ಮಾಡಾಕು ಈಸಿ ಎಲ್ಲ, ಹಿಂಗಾಗಿ ಇವನ್ನ ಮಾಡ್ಕೊಂಡು ಹೋಗ್ತಾರ ನೋಡ್ರಿ.
ನಮ್ಮ ಉತ್ತರ ಕರ್ನಾಟಕಕ್ಕೆ ಸ್ಪೆಷಲ್ ಆಗಿ ಸ್ಪೆಷಲ್ ಸ್ವೀಟ್ ಇದು ಮೇನ್ ಅಂದೆ ಕರ್ದಂಟು.
ಬರ್ರಿ ಹಂಗಾರ.
ಹೆಂಗೆ ಹೆಂಗೆ ಮಾಡೋದು ಕರ್ದಂಟನ್ನ, ಆಮೇಲೆ ಪೇಪರ್ ಅವಲಕ್ಕಿನ ಅನ್ನುವಂಥದ್ದನ್ನ ನೋಡೋಣ ಬರ್ರಿ.
ಆಂಟಿ ಹಂಗಾರೆ ನಾ ಒಲಿ ಪೂಜೆ ಮಾಡಿಬಿಡ್ತೇನೆ ನೋಡ.
ಹ್ಞೂ ಪಟ ಪಟ ಪೂಜೆ ಮಾಡಿಬಿಡುವ. ಪಟ್ನ ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಕರ್ದಂಟು ಅದ್ರ ಕೂಡ ಪೇಪರ್ ಅವಲಕ್ಕಿನ ಮಾಡಿಬಿಡೋಣ ಅಂತ.
ಕರ್ದಂಟಿ ಪುಟ್ ಇದನ್ನ ಏಲಕ್ಕಿ ಲವಂಗ ರೇಕತ್ರೆ.
ಹ್ಞೂ, ಕರ್ದಂಟಿಗೆ ಏಲಕ್ಕಿ, ಲವಂಗ, ಗಸಗಸಿ, ಕೊಬ್ಬರಿ ಸುಸ್ಲ ಎಲ್ಲ ಬೇಕಲ್ಲ.
ಹ್ಞೂ
ಅದಕ್ಕೆ ಮೊದ್ಲೇಕ ಏಲಕ್ಕಿ ಲವಂಗ ರ್ಯಾತನಿ, ಉಳ್ದದ ಕೊಬ್ಬರಿ ಸುಸ್ಲ ಆಮೇಲೆ ಗಸಗಸಿ ಏನೈತಿ ಮ್ಯಾಲ ಉದುರ್ಸಾಕ.
ಹ್ಞೂ ಒಲೆ ಹಚ್ಚಿದ್ರೆ.
ಒಲೆ ಹಚ್ಚಿದ್ ನೋಡುವ, ಕರ್ದಂಟು ಮಾಡಿಬಿಡೋಣ ಬಡ ಬಡ. ಕರ್ದಂಟು ಮಾಡಾಕ ಕೊಬ್ಬರಿ ಇಟ್ಕೊಂಡ ನೋಡುವ. ಅದಕ್ಕೊಂದು ಎರಡು ಗ್ಲಾಸ್ನಷ್ಟು ಸಕ್ಕರೆ ಹಾಕ್ತಾನೆ. ಅದಕ್ಕೆ ಜಸ್ಟ್ ಸಕ್ಕರೆ ತೆಗಿಯೋಸಷ್ಟ ನೀರು ಇಷ್ಟ. ಒಂದು ಗ್ಲಾಸ್ ನೀರು ತಗೊಂಡಿದ್ದೆ. ಈ ಒಂದು ಗ್ಲಾಸ್ನ್ಯಾಗ ಇನ್ನೂ ಅರ್ಧ ಗ್ಲಾಸ್ ನೀರು ಹಂಗ ಅದಾವ. ಒಂದು ಅರ್ಧ ಗ್ಲಾಸ್ ನೀರು ಸಾಕು ಎರಡು ಗ್ಲಾಸ್ ಸಕ್ಕರೆಗೆ. ಇದು ಪೂರ್ತಿ ಕರಗಬೇಕು. ಒಂದು ಒಂದ್ ಎಳೆ ಪಾಕ ಅಂತಾರಲ್ಲ, ಹಂಗ ಒಂದ್ ಎಳೆ ಪಾಕ ಬರ್ಬೇಕು ಮಾದೇವಿ.
ಹೌದು.
ಇನ್ನೊಂದ್ ಸ್ವಲ್ಪ ಐತಿ, ಇನ್ನೊಂದಿಟ ಕರಗ್ಲಿದು.
ಹ್ಞೂ
ಮಾದೇವಿ, ಇದೊಂದು ಪ್ಲೇಟಿಗೆ ಒಂದಿಟ್ಟು ತುಪ್ಪ ಹಚ್ಚಿಟ್ಕೊಂಡ್ಬಿಡ್ತಾನೆ ನೋಡು.
ಹ್ಞೂ, ಕರ್ದಂಟು ಹಾಕಕ್ರೆ.
ಕರ್ದಂಟ್ ಹಾಕಾಕ ಆಲ್ಮೋಸ್ಟ್ ಆಣ್ ಬಂದಂಗೆ ಆಗಾಕತ್ತೈತಿ.
ಹ್ಞೂ
ಇನ್ನೊಂದು ಎರಡು ನಿಮಿಷ ಅಷ್ಟೇ.
ಹ್ಞೂ
ಇದಕ್ಕೊಂದಿಟ್ಟು ಹಿಂಗೆ ತುಪ್ಪ ಹಚ್ಚಿಟ್ಕೊಂಡು ಇದಕ್ಕೆ ಹಾಕಿ ಕೊರ್ದು ಬಿಡೋದು.
ಹ್ಞೂ ಹ್ಞೂ
ಆಣ ಬಂದಂಗೆ ಆತಿದು.
ಆನ್ ಬಂತ್ರೆ.
ಹ್ಞೂ ನೋಡಿಲ್ಲೇ ಮುಂದಕ್ಕೆ ಬಾ.
ಹ್ಞೂ,
ಇದಕ್ಕೆ ಹೆಂಗೆ ಗೊತ್ತ ಹಿಡಿದಂದ್ರೆ ಹಿಂಗೊಂದು ಪ್ಲೇಟಿಗೆ ಹಾಕಿ ನೀರು ಹಾಕಿರ್ತೇವೆ ಅದಕ್ಕೆ ಮೊದ್ಲು ಕರಗಬಾರ್ದು.
ಅದು ಕರಗಬಾರ್ದಲ್ಲ ಆಂಟಿ ಅದು.
ಹಿಂಗೆ ಗಟ್ಟಿಗೆ ಹಿಂಗೆ ದುಂಡಗೆ ಬರಾಕತ್ತೈತಿ ಅಂದ್ರೆ ಆಣ ಬಂದಂಗೆ.
ಹ್ಞೂ, ಹಿಂಗೆ ಗಟ್ಟಿ ಆಗ್ಬೇಕು. ಹ್ಞೂ ಹ್ಞೂ,
ಈಗ ಇದು ಪರ ಬಂದತಿ. ಇನ್ನು ಪಟ ಪಟ ಅಂತ ಹೇಳಿ ಹಿಟ್ಟು ಹಾಕೊಂಬಿಡೋದು.
ಇಳ್ಕೊ ಇಳ್ಕೊಂಡು ಜೊನೆ ಹಾಕ್ಬಿಡ್ರಿ ಅದಕ್ಕೆ.
ಹ್ಞೂ
ಸುಡದ್ರಾಗ ಹಾಕಿದ್ರು ಗಟ್ಟಿ ಆಕತಿ.
ಹ್ಞೂ
ಸ್ವಲ್ಪ ಜೊನೆ ಹಾಕಿ ಹಿಟ್ಟು ಹಾಕ್ತಿರ್ಬೇಕಲ್ರಿ.
ಈಗ ಇದು ಏಲಕ್ಕಿ ಲವಂಗದ ಪುಡಿ, ಪುಟಾಣಿ ಹಿಟ್ಟಿದು. ಈಗ ಇದನ್ನ ಹಾಕ್ತಾನೆ ನೋಡುವ. ಬೇಸನ್ ಹಿಟ್ಟಲ್ಲ ಇದು, ಅಂದ್ರೆ ಹಸಿ ಕಡ್ಲಿ ಬೇಳೆ ಹಿಟ್ಟಲ್ಲ, ಪುಟಾಣಿ ಹಿಟ್ಟು, ಹುರ್ಗಡ್ಲೆ ಹಿಟ್ಟು.
ಹ್ಞೂ, ಗಡ್ಡೆ ಸಾಕು.
ಗಾಳೆಲ್ಲ ಅದ್ರಾಗೆ ದೌಡ್ ಹಾರ್ಕೊಂಡ್ಬಿಡ್ತದೆ.
ಹ್ಞೂ,
ತುಪ್ಪ ಹಚ್ಚಿ ತಾಟಿಗೆ ಹಾಕ್ಬಿಡ್ತಾನೆ ನೋಡುವ.
ಈಗ
ಅದ್ರ ಮ್ಯಾಲೀಗ ಗಸಗಸಿ
ಹ್ಞೂ, ಅದು ಬಿಸಿ ಇದ್ದಾಗ ಹಾಕ್ಬೇಕಲ್ಲ ಆಂಟಿ?
ಬಿಸಿ ಇದ್ದಾಗ ಹಾಕ್ಬೇಕು, ಆದಷ್ಟು ಆರ್ತಿಗಿದ್ ಮತ್ತೆ, ಯಾಕಂದ್ರ ಗಾಳಿ ಒಂದ್ ಐತಲ್ಲ ಇಲ್ಲಿ, ಹಿಂಗ ಬಿಸಿ ಇದ್ದಾಗ ಹಾಕ್ಬೇಕು.
ಹ್ಞೂ
ಒಂದು ಈಟ ಪ್ರೆಸ್ ಮಾಡಿ ಇಟ್ಬಿಡೋಣ, ಅಂದ್ರೆ ಹಿಡ್ಕೊಂತತಿ. ಮಾದೇವಿ, ಕರ್ದಂಟು ಆಲ್ಮೋಸ್ಟ್ ರೆಡಿ ಆತು.
ಹ್ಮ್
ಇದು ಸ್ವಲ್ಪ ಆರ್ಬೇಕು. ಆರಿಂದ ಕೊರ್ಯಾಕ ಆಕತಿ, ಅಂದ್ರೆ ಪೀಸ್ ಮಾಡಾಕ.
ಹ್ಮ್ ಹ್ಮ್ ಹಾ ಬಿಕ್ಕೊಡತ್ ನೋಡಂಟಿ.
ಮಾದೇವಿ, ಬಿಗಿತನದು? ಹಾಂ, ಎಲ್ಲ ಗಟ್ಟಾಗೈತಿ.
ಆಯ್ತು. ಹ್ಮ್
ಅದಕ್ಕೆ ಸ್ವಲ್ಪ ಕಟ್ ಮಾಡಿಬಿಡು.
ಹ್ಮ್
ಸ್ನೇಹಿತರೆ, ಇವತ್ತು ನಮ್ಮ ಮಹಾದೇವಿದು ಬರ್ತಡೇ ಐತಿ. ಹಿಂಗಾಗಿ ಆಕೆಗೆ ಕೇಕಿನ ಬದ್ಲಿ ನಾವು ಸ್ಪೆಷಲ್ ಆಗಿ ಕರ್ದಂಟ ಮಾಡಿಬಿಟ್ಟೇವಿ. ಅದನ್ನ ಕಟ್ ಮಾಡಿ ಇವತ್ತಾಕಿದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಬಿಡ್ತೇವಿ. Happy birthday to you, happy birthday to you. ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಮಂದಿ ಸ್ವಲ್ಪ ಸ್ಪೆಷಲ್ ಆಗಿ ನಾವು ಬರ್ತ್ಡೇ ಸೆಲೆಬ್ರೇಷನ್ ಮಾಡಾಕತ್ತೇವೆ ನೋಡ್ರಿ ನಮ್ಮ ಮಹಾದೇವಿದು.
ಇವತ್ತು ಅದು ಹೊಲದೊಳಗ
ಹಾ, ವಿಶೇಷವಾದದ್ದು ಐಕಿ.
ಆಕ್ಚುಲಿ ನಮ್ಮ ಅಂಟಿಗೆ ಹೊಲದಾಗ ಬಂದಿಂದ ಗೊತ್ತಾಗೈತಿ. ಹಿಂಗಾಗಿ ನಮ್ಮ ಅಂಟಿ ಕರ್ದಂಟ ಮಾಡಿ ನನಗೆ ಕಟ್ ಮಾಡಕ್ ಕೊಡಕತ್ಲಲ್ಲ.
ಈ ರೀತಿ
ಆನ ಪರ್ಫೆಕ್ಟ್ ಆಗಿ ಬಂದಿತ್ತಂದ್ರ ಈ ರೀತಿ ಕಟ್ ಆಕಾವ್ ನೋಡ್ರಿ. ಹಿಂಗ ಪೀಸ್ ಕರೆಕ್ಟ್ ಆಗಿ ಬರ್ತಾವ. ಮಿದುನು ಆಗಿರ್ತೈತಿ ಇದು.
ಮಸ್ತನಾಗ್ಯಾವು.
ಹ್ಮ್
ಅಷ್ಟ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗೈತಿ ಇವತ್ತದು. ಮಹಾದೇವಿದು ಬರ್ತ್ಡೇ ಸೆಲೆಬ್ರೇಷನ್ ಕರೆಕ್ಟಾಗಿ ಆಗ್ಬೇಕಲ್ಲ, ಹಿಂಗಾಗಿ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತಿ ನೋಡ್ರಿ.
ಅದೇಂದ ಟೈಮ ತಗೊಳ್ಳಿಲ್ಲ, ಪಟಾಪಟ್ ಅದು ಆತ್ ನೋಡ್ರಿ.
ಹ್ಮ್
ಎಲ್ಲಾದ್ರೂ ಅರ್ಜೆಂಟ್ ಊರಿಗೆ ಹೋಗ್ಬೇಕಂದ್ರುನು
ನಮ್ಮ ಕಡೆ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕ ಶೈಲಿ ಮಂದಿ ಪೂರ್ತಿ ಹೆಚ್ಚಾನ್ ಹೆಚ್ಚು ಕರ್ಚಿಕಾಯಿ, ಕರ್ದಂಟು, ರವಾ ಉಂಡಿ ಈ ರೀತಿನ ಜಾಸ್ತಿ ಮಾಡೋದು.
ಅದ್ರಾಗಂತ್ರು ಎಲ್ಲರಿಗೂ ಈಸಿ ಆಗೋದು ಇದ ನೋಡಂಟಿ, ಪುಟಾಣಿ ಕರ್ದಂಟಲ್ಲ.
ಹ್ಮ್
ಹಿಂಗಾಗಿ ಇದನ್ನ ಬಾಳ್ ಮಾಡ್ತಾರ ಇದನ್ನ.
ಅದ.
ಆಮೇಲೆ ಮಕ್ಳ ಕೈಯಾಗ ಇದು ಕೊಟ್ರ ಬಾರಿ ಪೇಡೆ ತಿನ್ನಂಗ ಆಕಿರ್ತತಿ. ಇಷ್ಟ ಇಷ್ಟ ಪಟ್ಕೊಂಡು ತಿಂತಿರ್ತತಿ.
ಅಷ್ಟ ಟೇಸ್ಟ್ ಆಕತ್ತದ. ಇದ್ರ ಮುಂದ ಮಿಲ್ಕ್ ಬರ್ಫಿ ಅವೆಲ್ಲ ಒಂಥರ ಜೀರಾ ಇದ್ದಂಗ ಅಷ್ಟೊಂದು ಮಸ್ತಾಗಿರ್ತೈತಿ ಇದು. ಎಲ್ಲ ಪೀಸಸ್ನು ಎಷ್ಟೊಂದು ಕರೆಕ್ಟಾಗಿ ಬಂದು ನೋಡು. ರೆಡಿ ಆತ ಮದೇ ಅದು ಪೂರ್ತಿ ಎಲ್ಲ ಕಟ್ ಮಾಡಿ ಪೀಸ್ ಎಬ್ಸಿದೆ ಅವನ ಮಸ್ತಾಗ್ಯಾವಲ್ಲ.
ರೆಡಿ ಆತ್ ನೋಡ್ರಿ. ಹ್ಮ್
ಅದೇವಿ ಅವಲಕ್ಕಿ ಅವಲಕ್ಕಿದು ಪ್ರಿಪ್ರೇಷನ್ ಶುರು ಮಾಡ್ಕೊಂಡೆ.
ಹ್ಞೂ
ಹ್ಮ್ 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 ಇಡು.
ಬಾಳ್ಗಿಡ್ತಾನ ನೋಡ್ರಿ. ಒಗ್ಗರಣೆಗೆ ಎಣ್ಣೆ ಎಂಟಿ ಎಣ್ಣೆ ಕಾದತ್ತಿದ ಶೇಂಗಾ ಕಾಳು ಹಾಕಿ ಕರ್ ತಕೊಂಡ್ಬಿಡೋದು ನೋಡ್ರಿ.
ಹ್ಮ್ ಹಾ ಹಾ
ಅಂದ್ರ ನಾನು ಡೈರೆಕ್ಟ್ ಇದ್ರಾಗ ಒಗ್ಗರಣೆ ಹಾಕಂಗಿಲ್ಲ, ಇದಕ್ಕ ಕರ್ಕದ್ದು ಇದಕ್ ಹಾಕ್ತೇನ್ರಿ.
ಹಾ ಅವಲಕ್ಕಿಗೆ
ಹ್ಮ್ ಆಂಟಿ ಪುಟಾಣಿನೂ ಕರ್ದು ಹಾಕ್ತೇನೆ ನೋಡ್ರಿ.
ಹ್ಮ್ ಹಾ
ಆಂಟಿ ಒಣ ಕೊಬ್ಬರಿ ಒಂದು ಹಾಕ್ತೇನೆ.
ಹ್ಮ್ ಹ್ಮ್
ಗೋಡಂಬಿ ದ್ರಾಕ್ಷಿ ಇದ್ರ ಹಾಕ್ಬೋದು ನೋಡ್ರಿ.
ಹ್ಮ್ ಗೋಡಂಬಿ ದ್ರಾಕ್ಷಿ ಹಾಕಿದ್ರು ಎಷ್ಟು ಎಕ್ಸ್ಟ್ರಾ ಫ್ಲೇವರ್ಗೆ ಅಥವಾ ಅಲಂಕಾರಕ್ಕೋಸ್ಕರ ಇಷ್ಟ ಇದ್ರೆ ಇಷ್ಟನ್ನು ಹಾಕೋಬಹುದು. ಗೋಡಂಬಿ ದ್ರಾಕ್ಷಿ ಹಾಕಿದ್ರೆ ಇನ್ನೂ ರಿಚ್ ಆಗಿ ಕಾಣಿಸ್ತತಿ.
ಹ್ಮ್ ಇವು ಕೆಂಪಗಾದ್ವಲ್ಲ ತೆಗೆದ್ ಬಿಡ್ತಾನ ನೋಡ್ರಿ.
ಹಾ ಹಾ ತೆಗೆದ್ಬಿಡು. ಈ ರೀತಿ ಪರ್ಫೆಕ್ಟ್ ಅದ ನೋಡಿ ಇವು.
ಈಗ ಒಣ ಖಾರ ಹಾಕಕತ್ತಿಲ್ಲಟಿ, ಹಸಿ ಮೆಣಸಿನ್ಕಾಯಿನ ಚಚ್ಚಿ ಹಾಕಕತ್ತೀವಿ ನೋಡು.
ಹ್ಮ್
ಒಣ ಮೆಣಸಿನ್ಕಾಯಿನೂ ಹಾಕುದು, ಹಸಿ ಮೆಣಸಿನ್ಕಾಯಿನೂ ಹಾಕುದು.
ಹಾ ಒಣ ಅಂದ್ರ ಕೆಂಪು ಖಾರ ಹಾಕಿದ್ರ ಕಲರ್ ಕೆಂಪು ಆಕಾವು.
ಹ್ಮ್
ಇವು ಹಸಿ ಮೆಣಸಿನ್ಕಾಯಿ ಹಾಕಿದಾಗ ಕಲರ್ ಹಳದಿ ಆಗಿ ಬರ್ತಾವು.
ಆಮೇಲೆ ಬೆಳ್ಳುಳ್ಳಿ ಹಾಕ್ತಾನ ನೋಡ್ರಿ ಜಜ್ಜಿಟ್ಟಿದ್ದು.
ಹ್ಮ್
ಆಮೇಲೆ ಕರ್ಬೇವು, ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕ್ತೇನೆ ನೋಡ್ರಿ.
ಹ್ಮ್
ಎಣ್ಣೆಗನ ಕೊತ್ತಂಬರಿ ಒಂದ್ ಹಾಕ್ಬಿಡ್ತಾನೆ ನೋಡ್ರಿ.
ಹ್ಮ್ ಹಾಕ್ಬಿಡು.
ಅಂದ್ರ ಅದು ಕರ್ದಂಗ ಆಕತ್ತಲ್ಲ ಹಿಂಗಾಗಿ.
ಹ್ಮ್
ಆಮೇಲೆ ಒಗ್ಗರಣೆ ಹೊತ್ತಿಸ್ಬಾರ್ದು, ಆದಷ್ಟೇ ಸಣ್ಣ ಉರಿ ಒಳಗನ ಬೇಯಿಸ್ಕೋಬೇಕು ನೋಡ್ರಿ ಇವನ್ನ.
ಹಾ ಚಲೋ ಹೊತ್ನ್ಯಾಗ ಫ್ರೈ ಆಗ್ಬೇಕ. ಹಸಿ ಉಳಿದ್ರ ಅವಲಕ್ಕಿ ಮೆತ್ತಗಾಕಾವು.
ಹ್ಮ್
ಯಾಕ ಅದಕ್ಕ ಮೀಡಿಯಂ ಫ್ಲೇಮ್ನ್ಯಾಗ ಆ ಚಲೋ ಹೊತ್ನ್ಯಾಗ ಅದು ಫ್ರೈ ಆಗ್ಬೇಕದು, ಕ್ರಿಸ್ಪಿ ಆಗುವಂಗ ಉಳ್ದದ್ ಎಲ್ಲ.
ಇದೆಲ್ಲ ಕರ್ದಂಗ ಆತ್ ನೋಡ್ರಿ, ಇದು ತೆಗೆದ್ಬಿಡ್ತೇನಿ.
ಹಾ ಹ್ಮ್ ತೆಗಿ.
ಅಂದ್ರ ಇವನ್ನೆಲ್ಲ ಎಣ್ಣೆಗ ಸ್ವಲ್ಪ ಡೀಪ್ ಫ್ರೈ ಆಗ್ಲಿ ಅಂತ ಹೇಳಿ ಈ ಈ ಟೈಪ್ ಇದು ಮಾಡ್ಕೋದು.
ಹ್ಮ್ ಹ್ಮ್
ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ತೇನೆ.
ಹಾ
ಆಂಟಿ ಎಣ್ಣೆ ಸಾಸಿವೆ ಹಾಕ್ತೇನೆ ನೋಡ್ರಿ.
ಹ್ಮ್ ಹಾ
ಆಮೇಲೆ ಜೀರಿಗೆ, ಸಾಸಿವೆ ಚಟಾಪಟ ಅಲ್ಲಿ ಅದಕ್ಕೆ ಅರ್ಶಿನ ಪುಡಿ ಒಂಟಿ ಎಣ್ಣೆಗನ ಅರ್ಶಿನ ಪುಡಿ ಹಾಕ್ತೇನೆ ನೋಡ್ರಿ.
ಹ್ಮ್ ಹಾಕು.
ಇದನ್ನ ಇದಕ್ಕ ಹಾಕೊಂಡ್ಬಿಡ್ತೇನೆ ನೋಡ್ರಿ.
ಹ್ಮ್
ಆಂಟಿ ಇದು ಬಿಸಿ ಐತಲ್ಲ, ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡ್ರಿ.
ಹ್ಞೂ ಹ್ಞೂ
ಈಗ ಇದನ್ನ ಮಿಕ್ಸ್ ಮಾಡ್ತಾನೆ. ಹೇಳಬೇಡ
ಡೈರೆಕ್ಟಾಗಿ ಯಾಕೆ ಒಗ್ಗರಣೆ ಹಾಕೊಳ್ಳಿಲ್ಲ ಮಾದೇವಿ ನೀನು?
ಆಂಟಿ, ಅದು ಒಗ್ಗರಣೆ ಹಾಕ್ತಿರ್ತೇವಲ್ಲ ನಾವು, ಒಂದೊಂದ ಒಂದೊಂದ ಹಾಕ್ತಿರ್ತೇವಿ.
ಹ್ಞೂ
ಕೊಬ್ಬರಿ ಹೊತ್ತಿ ಬಿಡ್ತಾವು, ಆಮೇಲೆ ಒಣ ಮೆಣಸಿನ್ಕಾಯಿ ಹೊತ್ತಾವು, ಕಾಳು ಶೇಂಗಾ ಕಾಳುನು ಹೊತ್ತಾವು.
ಹಾಂ ಹಾಂ
ಹಿಂಗಾಗಿ ಎಲ್ಲ ಹೊತ್ತಬಾರ್ದು ಅನ್ನೋದಕ್ಕ ಈ ತರ ಹಾಕೋದ್ರಿಂದ ಆ ಒಟ್ಟ ಯಾವ ಹೊತ್ತಂಗಿಲ್ಲಲ್ಲ, ಒಗ್ಗರಣೆ ಟೇಸ್ಟ್ ಬಾರಿ ಆಕತಿ.
ಹಾಂ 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 ಯಾಕಂದ್ರೆ ಮೊದ್ಲೇಕ ಶೇಂಗಾ ಕಾಳು ಕೊಬ್ಬರಿ ಹಾಕಿಬಿಡ್ತೇವಲ್ಲ, ಉಳಿದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೊಡ್ದ ಕಾಳದು ಹೊತ್ತಿಗಿತ್ತೇವ ಅನ್ನೋದಕ್ಕೆ ಈ ರೀತಿ ಹಾಕಿದ್ರೆ ಸಮ ಪ್ರಮಾಣ ಬಂದ್ಬಿಡುತ್ತೆ, ಯಾವುದು ಹೊತ್ತಂಗಿಲ್ಲ.
ಹ್ಮ್ ಅದು ಇದನ್ನ ಹಾಕಿಂದ ಸ್ವಲ್ಪ ಬಿಸಿ ಮಾಡ್ಕೋರಿ. ಹಿಂಗ ಆರಿಂದ ಬಾರಿ ಕ್ರಿಸ್ಪಿ ಆಕ್ಕಾವ್, ರೋಸ್ಟ್ ಮಾಡಿದ ಟೈಪ್ ಆಕ್ಕಾವ್ ನೋಡ್ರಿ.
ಹಾಂ ಹಾಂ ಹ್ಞೂ
ಇದಕ್ಕ ಇನ್ನೊಂದು ಸಕ್ರೆ ಪುಡಿ ಒಂದ್ ಹಾಕಿ ಪುಟಾಣಿ ಒಂದ್ ಹಾಕ್ಬಿಟ್ರ ಅವಲಕ್ಕಿ ರೆಡಿ ಆಕತಿ.
ಹ್ಞೂ ಪುಟಾಣಿ ಹಿಟ್ಟು
ಹಾ, ಸಕ್ರೆ ಪುಡಿ ಹಾಕ್ತಾನ ನೋಡ್ರಿ.
ಹ್ಞೂ ಹಾಕಿಬಿಡುವ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತಾವೆ.
ಹ್ಮ್
ಸಕ್ರೆ ಪುಡಿ ಮಾತ್ರ ಸ್ಕಿಪ್ ಮಾಡೋದು ಬೇಡ, ಯಾಕಂದ್ರೆ ಸಕ್ರೆ ಪುಡಿ ಹಾಕಿದ್ರೆ ಇವು ಅಗದಿ ಮಸ್ತ್ ಟೇಸ್ಟ್ ಬರೋದು.
ಹ್ಮ್
ಇಲ್ಲ ಅಂದ್ರೆ ಒಂಥರ ಹ್ಞೂ ಸಪ್ಪೆ ಸಪ್ಪೆ ಒಂಥರ ಉಪ್ಪು ಟೈಪ್ ಅನ್ಸ್ಬಿಡ್ತಾವು.
ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕೊಂಡ್ರಿ.
ಹ್ಞೂ
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬಿಡೋಣ.
ಮಾಡೋದೆಲ್ಲ ಮುಗಿತನ ಮಾದೇವಿ?
ಮತ್ತೆ ನಮ್ದು ನಾಷ್ಟಾ ರೆಸಿಪಿ ಮತ್ತೆ ಸ್ವೀಟು ಎರಡು ರೆಡಿ ಆಗ್ಯಾವ ನೋಡ.
ಹಾಂ ಹ್ಞೂ
ಕರದಂಟು ಮತ್ತು ಅವಲಕ್ಕಿ ಇವನ್ನ ಕೈಯಲ್ಲಿ ತೊಳ್ಕೊಂಡ ಎಡಿ ಒಂದ್ ಮಾಡ್ಬಿಡೋಣ.
ಹ್ಞೂ
ನೈವೇದ್ಯ ಒಂದ್ ಮುಗಿಸಿದಂದ್ರ
ಹಾಂ ಎಡಿ ಇರ್ತಾವ ಬಡ ಬಡ
ನೀರ್ ಬಿಡ್ಲೆ. ಗವಿ ಕಲ್ಲಪ್ಪಜ್ಜ, ಹುಡ್ಗದ ಕರಿಯಮ್ಮ, ಕರಿಯಮ್ಮ, ಕಮ್ಮ, ಬಾಟಿಯಮ್ಮ, ಗಾಳಿದೇವ, ದುರ್ಗಮ್ಮ, ಮಳಿದೇವ, ಭೂಮಿ ತಾಯಿ ಎಲ್ಲ ದೇವರಿಗೂ.
ಹುಡ್ಕಮ್ಮ.
ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ್ಯಾವ ರೀತಿ ಮಾಡುವುದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಕರ್ದಂಟು, ಆಮೇಲೆ ಪೇಪರ್ ಅವಲಕ್ಕಿನ ಅನ್ನುವಂಥದ್ದನ್ನ ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ರಿ.
ಪೇಪರ್
ಹಂಗ ಇವತ್ತ ನಮ್ಮ ಮಾದೇವಿದು ಬರ್ತಡೇ ಅಂತ ಹೇಳಿದಲ್ಲ, ಆಕೆಗೆ ಇನ್ನೂ ಅದು ಇನ್ನೂವರೆಗೂ ನಾವು ಸ್ವೀಟ್ ತಿನ್ಸಿಲ್ಲ. ಹೊಸದಾಗ ಇವತ್ತು ನಾವು ಆಕಿದು ಬರ್ತ್ಡೇ ಸೆಲೆಬ್ರೇಷನ್ ಮಾಡತ್ತೀವಿ. Happy birthday Madevi.
Thanks aunty. ವಿಡಿಯೋನ ನೋಡಾಕತ್ತೀರಿ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ.
ಆದಷ್ಟು ಎಲ್ಲಾರು ವ್ಯೂಸ್ ಜಾಸ್ತಿ ಆಗಿರ್ತಾವು, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರ್ತೀರಿ. ಆದಷ್ಟು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇರೋ ನೋ ನೋಡ್ತಿರ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆ ಹಂಗ ಎಲ್ಲಾರು ಬರ್ರಿ, ಎಲ್ಲಾರು ನಾಷ್ಟ ಮಾಡೋಣಂತ. ಕರ್ದಂಟ್ ಮಾತ್ರ ಸೂಪರ್ ಆಗೈತಿ. ಹಂಗ ಕರದ ಅವಲಕ್ಕಿ ಹಂಗ ಪೇಪರ್ ಅವಲಕ್ಕಿ ಹಂಗೆ ಅಂತ ನೋಡ್ಬಿಡೋಣಂತ. ಹ್ಮ್ ಟೇಸ್ಟ್ ಮಾತ್ರ ಕ್ರಿಸ್ಪಿಯಾಗಿ ಸೂಪರ್ ಆಗ್ಯಾವ. ಹಂಗೆ ಮಾದೇವಿ?
ಸೂಪರ್ ಟೇಸ್ಟ್ ನೋಡಂಟಿ. ಸೇಮ್ ಬೇಕ್ರಿ ಒಳಗೆ ಮಾಡಿರ್ತೇವಲ್ಲ ಆ ಟೈಪ್ ಆಗ್ಯಾವ ನೋಡ್ರಿ.
ಹ್ಮ್ ಬರ್ರಿ ಎಲ್ಲಾರು ನಾಷ್ಟ ಮಾಡೋಣಂತ.